ರೋಗ ನೀನೇನೋ ಯಾವುದೋ ರೋಗ ಐತಣ್ಣ ನಮ್ಮದಕ್ಕೆ ಅಂತೇಳಿ.
ಇದು ಅದು ಹಂಗಾಗಿರೋದಕ್ಕೆ ರೋಗ ಅಂತಲೇ.
ಈಗ ಮಣ್ಣು ಪಣ್ಣು ಏನಾರು ಏರ್ಸಿದ್ರೆ ನೀವು ಇದಕ್ಕೆ ತೋಟಕ್ಕೆ?
ಅವಾಗ ಈಗ ಒಂದು ಐದು ವರ್ಷ ಮುಂಚೆ ಏರ್ಸಿದ್ದು.
ಎಷ್ಟು ಲೋಡ್ ಏರ್ಸಿದ್ರಿ ನೀವು?
ಒಂದು ನೂರು ಲೋಡ್ ಏರಿ.
ನೋಡಪ್ಪ, ಈ ತೋಟಕ್ಕೆ ಈಗ ನೀನೇ ನೀನಾಗಿ ನೀನೇ ಪತ್ತೆ ರೋಗ ತಂದಂಗಲ್ವ ಅದು?
ಮತ್ತು ಎಲ್ಲರೂ ಏರಿಸ್ತಾರಲ್ಲ ಸರ್, ಯಾರು?
ಸರ್, ಎಲ್ಲರ ತೋಟದಲ್ಲೂ ಇದಾವೆ ಹಿಡಿಮುಂಡಿಗೆ ರೋಗ ಬಂದಿರದೆ ಮಣ್ಣು ಹೊಡಿಸಿ.
ಹಾಂ, ಅಲ್ಲ ಅಲ್ಲ, ನಾವು ಹೆಂಗೆ ಮಾಡಿ
ನಿಮಗೇನು ಸುಳ್ಳು ಹೇಳಲ್ಲ, ಇದು ಜಾಸ್ತಿ ಬಾಂಡ್ಲಿ ಹೊಡಿತೀವಿ ನಾವು.
ಹಾಂ
ಹುಲ್ಲ ಆಯಿತು ಅಂತ ನಾವು ಏನು ಮಾಡ್ತೀವಿ, ಬಲರಾಮ್ ಮಾಡ್ಸಲ್ಲ.
ಹಾಂ
ಬೇರು ಕಟ್ಟಾಕವೆ, ಬೇರು ಮೇಲ್ಕ್ ಬರ್ತವೆ ಅಂತಂದು ಏನು ಮಾಡ್ತಾರೆ, ಇಲ್ಲಿ ಬರೇ ಬಾಂಡ್ಲಿ ಹೊಡಿತೀವಿ.
ಹಾಂ ಹಾಂ.
ಅದೇ ಪ್ರಾಬ್ಲಮ್ ಆಗ್ತಿರೋದು ನಮ್ದು.
ಈಗ ಮಣ್ಣು ಪಣ್ಣು ಏನಾರು ಏರ್ಸಿದ್ರೆ ನೀವು ಇದಕ್ಕೆ ತೋಟಕ್ಕೆ?
ಅವಾಗ ಈಗ ಒಂದು ಐದು ವರ್ಷ ಮುಂಚೆ ಏರ್ಸಿದ್ದು.
ಎಷ್ಟು ಲೋಡ್ ಏರ್ಸಿದ್ರಿ ನೀವು?
ಒಂದು ನೂರು ಲೋಡ್ ಏರಿ.
ನೋಡಪ್ಪ, ಈ ತೋಟಕ್ಕೆ ಈಗ ನೀನೇ ನೀನಾಗಿ ನೀನೇ ಪತ್ತೆ ರೋಗ ತಂದಂಗಲ್ವ ಅದು?
ಮತ್ತು ಎಲ್ಲರೂ ಏರಿಸ್ತಾರಲ್ಲ ಸರ್, ಯಾರು?
ಸರ್, ಎಲ್ಲರ ತೋಟದಲ್ಲೂ ಇದಾವೆ ಹಿಡಿಮುಂಡಿಗೆ ರೋಗ ಬಂದಿರದೆ ಮಣ್ಣು ಹೊಡಿಸಿ.
ಹಾಂ, ಅಲ್ಲ ಅಲ್ಲ, ನಾವು ಹೆಂಗೆ ಮಾಡ್ತೀವಿ ಅಂದರೆ ಆ ಏರ್ಸಿದ್ದ ವರ್ಷನೇ ನಾವು ಕ ಹಾಕ್ಸಲ್ಲ, ಒಂದು ವರ್ಷ ಬಿಡ್ತೀವಿ.
ಅಣ್ಣ, ನೀನು ಒಂದು ವರ್ಷ ಬಿಟ್ಟರು ನಾನು ನಿನಗೆ ಸಿಂಪಲ್ ಹೇಳೇನು, ಈಗ ಇದು ಈಗ ಇದೇ ಮಣ್ಣಿಗೆ ನಾನು ಕ ಇದನ್ನು ಹೇಳ್ತೀನಿ ಕೇಳೋಣ. ಈ ಮಣ್ಣಲ್ಲಿ ಬೇರಿದಾವೆ, ಸರಿನಾ? ಇದಕ್ಕೆ ನೀರು, ಗಾಳಿ, ಗೊಬ್ಬರ ಎಲ್ಲ ಕರೆಕ್ಟ್ ಹೋಗ್ತಾ ಇರುತ್ತೆ. ನಾವು ಇದ್ರ ಮೇಲೆ ತಂದು ಮಣ್ಣು ಅಳಿಸಿ ಒಂಥರ ಕಾಂಕ್ರೀಟ್ ಮಾಡ್ದಂಗೆ ಮಾಡ್ದಾಗ ಹೆಂಗೆ ಹೋಗುತ್ತೆ ಅದಕ್ಕೆ?
ನೆಲ ಸತು ಕಳ್ಕೊಳುತ್ತೆ. ಈಗ ಗೊಬ್ಬರದಂಥ ಸತುವಿರೋ ಮಣ್ಣು ತಂದು ನಾವು ಅಂತ ಹೇಳಿ ನಾವು ಹಾಕ್ತಿರೋದು. ಈಗ ಕೆರೆ ಗೊಬ್ಬರ, ಈಗ ಕೆರೆ ಗೊ ಕೆರೆದು ತಿಳಿ ಮಣ್ಣು ಬಂದು ಬಂದು ಕುಂತಿರೋದನ್ನ ಎರಡು ಅಡಿ ಮೇಗ್ಲದು ನಾವು ತಂದು ಕೆರೆ ಮಣ್ಣು ಅಂತ
ಅಲ್ಲಣ್ಣ, ಸತ್ತು ಆಯ್ತು, ಸಕ್ಕೆ ಆಯಿತು. ಹಾಂ, ಅಲ್ಲಣ್ಣ, ಎಲ್ಲಿಂದ ಬಂತದು ಕೆರೆಗೆ? ಕೆರೆಗೆ ಮಣ್ಣು ಎಲ್ಲಿಂದ ಬಂತು ಅಂತ ನಾನು ಕೇಳ್ತೇನೆ
ಇಲ್ಲದೇ ಹೋಗೋದು.
ಇಲ್ಲೇದೆ ಹೋಗೋದು, ಆದರೆ ಸತು ಇರ್ತತೆ ಅಂತ.
ಅಣ್ಣ. ಈಗ ತಿಪ್ಪೆಗೂ ಅದು ಕೆರೆ ಮಣ್ಣು ಹೊಡಿತಾರೋ ಉದ್ದೇಶ ಏನಂದರೆ, ಈಗ ಒಂದು ಇಪ್ಪತ್ತು ವರ್ಷದ ಕೆಳಗಡೆ ಕೆರೆ ಮಣ್ಣು ಅಂದರೆ ಆ ಭಾಗದಲ್ಲಿ ಈ ದನ ಮೇಯ್ಸಕ್ಕೆ ಅಂತ ಹೋಗೋರು, ಕರೆಕ್ಟಾ?
ಹಾಂ,
ಆವಾಗ ಅಲ್ಲಿ ಸಗಣಿ, ಗೋತ ಗೋತ ಅದನ್ನೆಲ್ಲ ಒಯ್ಯೋದು, ಕರೆಕ್ಟಾ? ನಾವು ಮೇಗಲ್ ಲೇಯರ್ ನಾಲ್ಕು ಇಂಚ್ ತೊಗೊಳಪ್ಪ ಅಂದರೆ ನೀನು ಇಪ್ಪತ್ತಡಿ ಒಳಗಡೆ ಮಣ್ಣು ತೊಗೊಂಬಂದು ಹಾಕಿದರೆ,
ಅಲ್ಲ, ಮತ್ತೆ ಹಾಕಿಲ್ಲ ಸರ್, ಮತ್ತೆ ಈಗೆಲ್ಲ ಏನು.
ಸೊ ಈಗ ಈಗ ಮುಗೀತದ, ಹಾಕಿದೀಯ ಅಂದಮೇಲೆ ಈಗ ಕೆ ಯಾರು ತಪ್ಪು ಮಾಡ್ದಲ್ಲೇ
ಹ್ಞೂ ಹಾಂ
ತೆಗಿಯೋಕ್ಕಾಗಲ್ಲ.
ಇರಲ್ಲ.
ಹ್ಞೂ,
ಬಟ್ ನಾ ಹೇಳ್ತೀನಿ ಕೇಳೋಣ, ಇದಕ್ಕೆ ನಾನು ಸಿಂಪಲ್ಲಾಗಿ ಹೇಳ್ತೀನಿ ಕೇಳು. ಜಿಪ್ಸಮ್ ತ ಜಿಪ್ಸಮ್ ಖರೀದಿ ಮಾಡಿ, ಎಲ್ಲಾದರೂ ಸಿಕ್ಕೇ ಸಿಗ್ತದೆ ಆರ್ ಎಸ್ ಕೆದಾಗೆ, ಇಲ್ಲ ಅಲ್ಲಿ ಇಲ್ಲಿ ವಿಚಾರಿಸು. ಜಿಪ್ಸಮ್ ತಗ, ಜಿಪ್ಸಮ್ನ ಎಲ್ಲ ಹೊಲಕ್ಕೆಲ್ಲ ಫುಲ್ ಕ್ಲೀನಾಗಿ ಉಗ್ಗು. ಗಿಡಕ್ಕೆ ಹಾಕ್ಬೇಕಾಗಿಲ್ಲ ಅದನ್ನ, ಹೊಲಕ್ಕೆ ಫುಲ್ಲು ಉಗ್ಗು ಹಾಕಿ ಉಗ್ಗಿಬಿಟ್ಟು
ಫುಲ್ಲು
ಸರ್, ಒಂದು ಅದು ಒಂದು ಎಕ್ರೆಗೆ ಎಷ್ಟು ಬೇಕಾಗುತ್ತೆ?
ಸರ್ ಒಂದು ಆರು ಬ್ಯಾಗ್ ಬೇಕಾಗ್ಬೋದು ನಿಮಗೆ.
ಅದು ಬ್ಯಾಗ್ ಎಷ್ಟರದ್ದು ಬರುತ್ತೆ?
ಒಂದು ನೂರ ಐವತ್ತು, ಹ್ಞೂ ಐವತ್ತು ಕೆ ಜಿ, ಐವತ್ತು ಕೆ ಜಿ, ಐವತ್ತು
ಅಲ್ಲಲ್ಲ, ಅದು ತೂಕ ಎಷ್ಟು? ಇಪ್ಪತ್ತೈದರದ ಐವತ್ತು ಐವತ್ತದ ಐವತ್ತರದ್ದು ಎಷ್ಟು ಬ್ಯಾಗ್ ಬೇಕಂದರೆ
ಅದೇನು ಭಾಳ ರೇಟ್
ಆರು ಬ್ಯಾಗು.
ಆರು ಬ್ಯಾಗು.
ಇಲ್ಲ ಕಣ.
ಹಾಂ, ಅಂದರೆ ಎಕರೆಗೆ.
ಹಾಂ,
ನೀನು ಅದನ್ನು ಹಾಕ್ಬಿಟ್ಟು ಒಂದೆರಡು ದಿವಸ ಬಿಟ್ಟು ಆಮೇಲೆ ಕಲ್ಟಿವೇಷನ್ ಮಾಡಿಸು ನೀನು.
ಓಕೆ.
ಆವಾಗ ಮಣ್ಣು ಸ್ಮೂತ್ ಆಗುತ್ತೆ. ಆಮೇಲೆ ಅದಕ್ಕೆ ಬೇರುಗಳಿಗೆ ಸ್ವಲ್ಪ ಗಾಳಿ ಆಡಲಿಕ್ಕೆ, ನೀರು ಹೋಗಲಿಕ್ಕೆ ಅವಾಗ ಕರೆಕ್ಟ್ ಆಗುತ್ತೆ. ಸುಮ್ಮನೆ ಇದೆಲ್ಲ ನೀನು ಔಷಧಿ ಹೊಡೆದ್ರೆ ಇದೆಲ್ಲ ಹೋಗೋದು ಕಷ್ಟನ. ಮಣ್ಣು ಬೇರು ಬೆಳವಣಿಗೆ ಇಲ್ಲ, ಸೊ ಅದಕ್ಕೆ ಹಂಗಾಗಿದೆ ಅದು.
ಹ್ಞೂ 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 ಹ್ಞೂ
ಬೇರೆ ಇನ್ಯಾವುದೇ ಪ್ರಾಬ್ಲಮ್ ಇಲ್ಲ. ಮಣ್ಣು ನೋಡಿ, ನೀನೇ ನಿಂತ್ಕೊಂಡು ನೋಡು, ನಿನಗೆ ಗೊತ್ತಾಗುತ್ತದೆ ಅದೇ ಎಷ್ಟು ಹಾರ್ಡ್ ಐತೆ ಅಂತೇಳಿ.
ಇನ್ಮೇಲಿಂದ ಕೆರೆ ಮಣ್ಣು ಹೊಡಿಬೇಡಣ್ಣ.
ಇಲ್ಲ ಇಲ್ಲ, ಹೊಡೆದಿಲ್ಲ ಹೊಡೆದಿಲ್ಲ.
ಯಾಕಂದರೆ ಜನ ಏನು ಮಾಡ್ತಾರೆ, ನಾನು ಕೆರೆ ಮಣ್ಣು ಅವರು ಹಾಕ್ತಿದಾರೆ, ನಾವು ಹಾಕೋಣ, ಪಾಪ ಅದು ಕಾಮನ್ ರೂಢಿ ಅದು.
ಹಾಂ,
ಏ ಇಲ್ಲ ನಾವು ಹೊಡೆದ್ರೆ ಸ್ವಲ್ಪ ಮಣ್ಣು ಹೊಸ ಸಿಗುತ್ತೆ, ಗಿಡಕ್ಕೆ ಚೆನ್ನಾಗಾಗುತ್ತೆ
ಹಾಂ,
ಚೆನ್ನಾಗಿ
ಅಂತ ಹಾಕ್ತೀವಿ. ಬಟ್ ಈಗ ಮಣ್ಣು ಎಲ್ಲ ಹಂಗಾಗಿದೆ ಅಂತಂದರೆ ಎಲ್ಲ ಅದರಲ್ಲಿರೋ ಪೋಷಕಾಂಶ ಎಲ್ಲ ಹೋಗ್ಬಿಟ್ಟಿದೆ, ಏನೂ ಇಲ್ಲ ಮಣ್ಣಲ್ಲಿ. ಅದು ಮಣ್ಣು ನೀವು ಏನು ತಂದು ಹಾಕಿದಾಗ ಏನಾಗುತ್ತೆ, ಗಟ್ಟಿ ಆಗ್ತೈತೆ ಅದು. ಬೇರು ಕರೆಕ್ಟಾಗಿ ಉಸಿರಾಡ್ತಾ ಇಲ್ಲ, ಗಾಳಿ ಆಡ್ತಾ ಇಲ್ಲ, ಅದಕ್ಕೆ ಇದು ಆಗ್ತಿಲ್ಲ.
ಗಾಳಿ ಆಡೋಕ್ಕಾಗ್ತಿಲ್ಲ. ಹ್ಞೂ,
ಸೊ ನೀವೇನು ಮಾಡ್ರಿ ಅಂದ್ರೆ ಮುಂದೆ ಯಾವುದೇ ಥರ ಇದು ಮಣ್ಣು ಹೊಡ್ಯಕ್ಕೆ ಹೋಗಬೇಡಿ. ಎರಡನೇದು ಮತ್ತು ಸ್ವಲ್ಪ ಗೊಬ್ಬರ ಎಲ್ಲನೂ ಮಿಕ್ಸ್ ಕೊಡಿ, ಬರೀ ಕೆಮಿಕಲೇ ಬೇಡ.
ಹಾಂ, ನಾ ಅದನ್ನು ಹೇಳ್ತೀನಿ.
ಡಿ ಎ ಪಿ ಪೊಟ್ಯಾಶು
ಬರೀ ನೀನು ಡಿ ಎ ಪಿ ಪೊಟ್ಯಾಶ್ ಕೊಟ್ಟಾಗ್ಲೂ ಅದು ಸಮಸ್ಯೆನೇ
ಡಿ ಎ ಪಿ ಪೊಟ್ಯಾಶು ಇದು
ಇಲ್ಲ, ಡಿ ಎ ಪಿ ಬಿಡ್ಬೇಕು ಸರ್ ಒಂದು ಸ್ವಲ್ಪ. ಡಿ ಎ ಪಿದ್ರಲ್ಲಿ
ಬೋರನ್ನು.
ಸರ್. ನಾನು ಅದನ್ನೇ ಹೇಳ್ತಾ ಇರೋದು.
ಜಾಸ್ತಿ ಫಾಸ್ಫರಸ್ ಜಾಸ್ತಿ ಇದೆ, ನಲ್ವತ್ತಾರು ಪರ್ಸೆಂಟ್ ಇದೆಯಲ್ಲ, ಹಂಗಾಗಿ ನಾವು ಅದನ್ನು ಕಂಟ್ರೋಲ್ ಮಾಡೋಕೆ
ನಾನು ಫಾಸ್ಫರಸ್ಸು ಜಾಸ್ತಿ ಇರುತ್ತೆ ಅದರೊಳಗೆ ಆ್ಯಕ್ಚುಲಿ. ಹಂಗಂದರೆ ಅದು
ಇಲ್ಲ, ನೀವು ಕ್ಯಾಲ್ಕುಲೇಷನ್ ಪ್ರಕಾರ ಮಾಡಿದ್ರೆ ಡಿ ಎ ಪಿ ಹಾಕಿದ್ರಾಗೂ ತಪ್ಪಿಲ್ಲ, ಅದು ಇದೆ ಸರ್, ರಿಕಮೆಂಡೇಶನ್ ಇದೆ, ಸ್ಟ್ಯಾಂಡರ್ಡ್ ರಿಕಮೆಂಡೇಶನ್.
ಅದು
ನೀವು ಅದ್ರ ತಕ್ಕಂಗೆ ಹಾಕಿದ್ರೆ ಏನಿಲ್ಲ.
ಬಟ್ ಅಂದರೆ ನೀವು ಓವರ್ ಆಗಿ ಹಾಕ್ತಿದ್ದೀರ, ಡಿ ಎ ಪಿನೇ ಜಾಸ್ತಿ ಎಕ್ಸಸ್ ಆಗಿ ಯೂಸ್ ಮಾಡ್ತಾಯಿರೋ.
ಹಾಂ, ಇದು ಅದೇ ಸರ್ ಮಾಡ್ತೀವಿ.
ಕ್ಯಾಲ್ಕುಲೇಷನ್ ಮಾಡಿಕೊಂಡು ಇದೆ ನಿಮಗೆ, ನಾನು ಕ್ಯಾಲ್ಕುಲೇಷನ್ ಮಾಡಿ ತೋರಿಸ್ತೀನಿ.
ಇಲ್ಲ ಸರ್, ನಾವು ಹಾಕಿದ್ರು ನಾವು ಎರಡು ಟೈಮ್ ಹಾಕ್ತೀವಿ, ಆದರೆ ಜಾಸ್ತಿ ಹಾಕಲ್ಲ. ಇದಷ್ಟು ತೋಟಕ್ಕೆ ಎರಡು ಸಾವಿರ ಗಿಡಕ್ಕೆ ನಾವು ಆರು ಚೀಲ ಡಿ ಎ ಪಿ ಹಾಕಿ, ಹಾಂ, ಆರು ಚೀಲ ಡಿ ಎ ಪಿ, ಎರಡು ಚೀಲ ಪೊಟ್ಯಾಶು, ಒಂದು ಚೀಲ ಯೂರಿಯಾ.
ಎರಡು ಎಕರೆಗೆ. ಹ್ಞೂ
ಯೂರಿಯಾ ಹಾಕಕ್ಕೆ ಇರಲಿ, ಹಾಕ್ಬಾರ್ದಾಗಿತ್ತು, ಆದರೂ ಲಾಸ್ಟ್ ಮೂಮೆಂಟ್ ಉಳ್ದಿತ್ತ ಅಂತ ಹಾಕಿದ್ವಿ ಅಷ್ಟೆ.
ಏನಿಲ್ಲ, ಯೂರಿಯಾ ಎಕ್ಸ್ಟ್ರಾ ಆದರೆ ಅದು ಎಕ್ಸಸ್, ಅದು ಗರಿ ಕಟ್ಟಾಗಿದೆ ನೋಡು, ಎಕ್ಸಸ್ ಯೂರಿಯಾದ್ದೇ ಅದು.
ಹಾಂ ಹಾಂ,
ಕೆಳಗಡೆ ಗರಿ ಜೋತ್ ಬೀಳ್ತಾವಲ್ಲ, ಅದು ಯೂರಿಯಾ ಜಾಸ್ತಿ ಆದ್ರೇ ಅದು ಹಂಗಾಗುತ್ತೆ.
ಅಣ್ಣ,
ಇಲ್ಲ, ಒಂದೇ ಚೀಲ ಇಡೀ ಎರಡು ಸಾವಿರ ಗಿಡಕ್ಕೆ.
ಅಲ್ಲ, ಅದನ್ನೇ ನೀನು ಹಂಗೆ ಲೆಕ್ಕ ಹಾಕಿದ್ರೆ ಮತ್ತೆ ಡಿ ಎ ಪಿದಲ್ಲೂ ಯೂರಿಯಾ ಯೂರಿಯಾ ಇರುತ್ತಲ್ಲ.
ಆ ಡಿ ಎ ಪಿದಲ್ಲೂ ಯೂರಿಯಾ ಇರುತ್ತೆ, ಹೌದೌದು.
ಇದು ನೆಕ್ಸ್ಟ್ ಬಾಂಡ್ಲಿ ಎಲ್ಲ ಕಡಿಮೆ ಮಾಡಿ.
ಹಾಂ, ಬಾಣ್ಲಿ ಹೊಡಿಬಾರ್ದು. ನಾವು ಒಂದು ವರ್ಷಕ್ಕೆ ಒಂದು ಒನ್ ಟೈಮ್ ಹೊಡಿತೀವಿ ಸರ್.
ಹ್ಞೂ
ಔಷಧಿನೂ ಹೊಡಿಯಲ್ಲ. ಔಷಧಿನ ಈ ರೌಂಡ್ ಅಪ್ಪು ಅವನ್ನೆಲ್ಲ ಬಿಟ್ಬಿಟ್ಟಿವಿ, ಪೂರಾ ಬಿಟ್ಬಿಟ್ಟಿವಿ ನಾವೆಲ್ಲ. ಈ ಶಾವಿಗೆ ರೌಂಡ್ ಅಪ್ ಅದನ್ನೆಲ್ಲ ಹೊಡೆಯೋದೇ ಬಿಟ್ಬಿಟ್ಟಿವಿ.
ಹ್ಞೂ
ಆದ್ರೇನು ಕಳೆ ಜಾಸ್ತಿ, ದನಗಳ ಕಾಟ ಅಂತೇಳಿ ವರ್ಷಕ್ಕೆ ಒಮ್ಮೆ ನಾವು ಬಾಣ್ಲಿ ಹೊಡೆಸ್ತೀವಿ ಅಷ್ಟೆ.
ಅದೇ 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 ಅದೆಲ್ಲ ಏನು ಸಮಸ್ಯೆ ಇಲ್ಲ ಅಣ್ಣ, ತಲೆನೇ ಕೆಡಿಸ್ಕೊಳಕ್ಕೆ ಹೋಗ್ಬೇಡ. ಹುಲ್ಲು ಎಷ್ಟಿದ್ರೂ ಏನು ತಲೆ ಕೆಡಿಸ್ಕೊಳಕ್ಕೆ ಹೋಗ್ಬೇಡ.
ಹ್ಞೂ, ಎಲ್ಲ ದನಿಂದು ದಾನ್ಲಿ ಅನ್ನೋದು ಒಂದು ಅಷ್ಟೇ
ಅದಕ್ಕೇನು ಆ ನಿನ್ನ ರೋ ರೋಗ ಬರಬಾರ್ದು ಅಂದರೆ ಹೊಲದಲ್ಲಿ ಇಂಟರ್ ಕ್ರಾಪ್ ಆಗಿ ಏನಾದ್ರು ಇರಬೇಕು.
ಸರ್. ನಾವೀಗ ಅದೇ ಮೊನ್ನೆ ಈ ಸುಳಿ ಹೊಡ್ದಿದ್ದು, ಅದು ಏನೋ ತಪ್ಪೋ ಏನು ಸರಿನಾ ಹೆಂಗೆ?
ಏನು ಸೊಪ್ಪು
ಅದು ಮೊನ್ನೆ ತಂದು ಹೊಡೆದಿದ್ದು.
ಔಷಧಿನ
ಹಾಂ
ಯಾವ ಔಷಧಿ ಹೊಡೆದ್ರಿ
ನಾನು ಏನು ಕೊಡ್ಸಿದ್ದೀನಿ ಹೇಳಿ ನಾನು ನಿಮಗೆ? ಅದು ಇದು ಸರ್, ಸಾಫ್ ಕೊಟ್ಟಿದ್ದೆ, ಮತ್ತು ಕ್ಲೋ ಇದು ಸೈಪರ್ಮೆತ್ರಿನು ಕ್ಲೋರೋಪೈರಿಪಾಸು ಇರೋವಂಥದ್ದು ಅದು ಕೊಟ್ಟಿದ್ದೆ ಸರ್. ಏನಂದರೆ ಅಟ್ಲೀಸ್ಟು ಸುಳಿ ಒಳಗಡೆ ಯಾವ್ದಾದ್ರು ಹುಳ ಇದ್ದರೆ, ಮತ್ತು ಇದಕ್ಕೂ ಸ್ಪ್ರೇ ಮಾಡಿಸಿದ್ದೆ ಸರ್ ನಾನು ಕುಂಚಿಗೆಗೆ.
ಅಣ್ಣ? ನಿನ್ನ ಸು ಆ ಸ್ಪ್ರೇ ಮಾಡಿದ್ದಕ್ಕೆ ನಿಂದೆಲ್ಲ ಹೊಸ ಒಂಬಾಳೆ ನೋಡ್ರಿ, ಫ್ರೆಶ್ ಆಗಿದ್ದಾವೆ,
ಹಾಂ
ಒಣಗ್ತಿಲ್ಲ, ಯಾವ ಫ್ರೆಶ್ ಬಂದಿದ್ದಾವೆ ನೋಡಿ, ಅದಕ್ಕದು ಅನುಕೂಲ ಆಗಿದ್ದೆ.
ಹಾಂ ಹಾಂ ಹಾಂ, ಅದಕ್ಕೋಸ್ಕರನೇ ಅದು. ಈಗ ಅವ್ರು ಏನಂದ್ಬಿಟ್ರು, ಕೆಲವ್ರು ಭಾಳ ಹೆದರ್ಸ್ಬಿಟ್ರು ಸರ್. ನಾನು ಡೈರೆಕ್ಟ್ ಓಪನಾಗಿ ಹೇಳ್ತೀನಿ, ಇದನ್ನು ಡ್ರಗ್ಸ್ ಕೊಟ್ಟಂಗೆ ಕಣ, ಒನ್ ಟೈಮ್ ಕೊಟ್ಟರೆ ಮತ್ತು ವರ್ಷ ಕೊಡ್ತಿರ್ಬೇಕು, ಏನೇನೋ ಹೇಳಿದರು.
ಏನಂತ ಮತ್ತು ಕೊರೋನಾ ಬಂದಾಗ ಯಾಕೆ ಇಂಜೆಕ್ಷನ್ ಮಾಡಿಸ್ಕೊಂಡ್ರು ಮತ್ತೆ?
ಔಷಧಿ ಔಷಧಿ ಹೊಡ್ಸಿರಿ ಇದೊಂದು ನಮ್ಮೂರಾಗ ಅದೊಂದು ಕಲ್ತು ಬಿಡ್ದಾರ.
ಔಷಧಿ
ಸರಿಯಪ್ಪ ಆಯಿತು.
ಅದೊಂದು ಹೇಳ್ತಿದ್ದಾರೆ ಸರ್, ಅದನ್ನು ಅದು ಏನು ವರ್ಷ ಓಡಿಸ್ಬೇಕು.
ಔಷಧಿ ಹೊಡ್ಸಿರೆ ವರ್ಷ ಹೊಡ್ಸ್ಬೇಕು, ಹಂಗಾದ್ರೆ ಹೊಡ್ಸ್ಬೇಕು, ಇಲ್ಲಾಂದ್ರೆ ಹೊಡ್ಸೋದು ಬೇಡ.
ಯಾಂಗೇನಿಲ್ಲ ಅಣ್ಣ, ರೋಗ ಬಂದಾಗ ಅದು ತಗೊಳ್ಳೇಬೇಕು.
ಅಲ್ಲಣ್ಣ, ರೋ ನಾನು ನೀನು ಪ್ಯೂರ್ಲಿ ಆರ್ಗ್ಯಾನಿಕ್ ಮಾಡ್ತೀಯ ಮಾಡು, ನಾನು ತಪ್ಪು ಅಂತ ಹೇಳ್ತಾ ಇಲ್ಲ. ಬಟ್ ಈಗ ನಾವು ಪ್ಯೂರ್ಲಿ ಆರ್ಗ್ಯಾನಿಕ್ಕೇ ತಾನೇ ಊಟ ಮಾಡ್ತಾ ಇರೋದು ಅಂತ ನಿನಗೆ ಅಂದ್ಕೊಂಡಿದ್ಯಾ?
ಹ್ಞೂ
ಏ ಮಿಕ್ಸ್ ಏ ಇಲ್ಲ ಅಂದರೆ ಅದು ಇರೋದೇ.
ಔಷಧಿ ಮಿಕ್ಸ್ ಮಾಡಿ ಊಟ ಮಾಡ್ತಿದ್ದೀವಿ. ಈಗೊಂದು ಇಪ್ಪತ್ತು ವರ್ಷದ ಕೆಳಗಡೆ ಊಟ ಮಾಡಿರ್ಬೋದಣ್ಣ ಆರ್ಗ್ಯಾನಿಕ್ ಅಂತ, ಕರೆಕ್ಟಾ? ಅದರಲ್ಲಿ ನಾವು ಅವಾಗ ಆದ್ರೂ ಅಂಥ ಟೈಮಲ್ಲಿ ಜ್ವರ ಬಂದಾಗ್ಲೂ ಇಂಜೆಕ್ಷನ್ ಮಾಡಿಸಿದೀವೋ ಇಲ್ಲ?
ಹೌದು
ಮತ್ತು ಹಂಗೆ ಕಣ, ಇದಕ್ಕೂ ನೀನು ಆರ್ಗ್ಯಾನಿಕ್ ಮೇಂಟೈನ್ ಮಾಡಿದರೆ ನಾವು ಮೆಡಿಸನ್ ರೂಪದಲ್ಲಿ ಕೊಡಲೇಬೇಕು, ಅದಕ್ಕೆ ಆ ದಾರಿನೇ ಇಲ್ಲ.
ಅಲ್ಲ ಹೌದು
ನೀವು ಆರ್ಗ್ಯಾನಿಕ್ಕಾಗಿ ಪ್ಯೂರ್ಲಿ ನೀನು ತೆಗೆದು ಬಿಡ್ತೀಯ ರೋಗ ಆಗಲ್ಲ ಅದು.
ಸರ್.
ನಾವು
ಬೇರೆದು ಬೇರೆಯವ್ರ ಒಪಿನಿಯನ್ಗೇನು ನನ್ನ ಮನ್ಸಿಗೆ ನನಗೆ ಹಿಡಿಸಿತ್ತು ಸರ್.
ಹ್ಞೂ
ನಾನು ಹಾಂ ಹಾಂ
ನಿಮ್ಮ ಮನ್ಸಿಗೆ ಅನ್ಸುತ್ತೆ ನೋಡಿ ಅದೇ ಮಾಡಿ, ಎಲ್ಲಾರ್ದು ಒಪಿನಿಯನು ಕೇಳಿ, ಇಲ್ಲ ಅಂತಲ್ಲ.
ಹಾಂ
ಅವ್ರು ಹೇಳ್ತಾರೆ ಪಾಪ, ಅವ್ರಿಗೆ ಅವ್ರಿಗೆ ಏನು ಅನ್ಸುತ್ತೆ ಅದು ಹೇಳ್ತಾರೆ, ಅವ್ರಿಗೂ ಗೊತ್ತಿಲ್ಲಲ್ಲ ಸರಿ ಯಾವುದು ತಪ್ಪು ಯಾವುದು.
ಹೌದು, ಅದ್ರ ಮಾಹಿತಿ ಗೊತ್ತಿರೋರು ಕೇಳಿದ್ನಲ್ಲ, ನನಗೆ ಇದ್ರ ಬಗ್ಗೆ ಮಾಹಿತಿ ಗೊತ್ತಿರೋರು ಕೇಳಿದ್ನಲ್ಲ, ಹಂಗಾಗಿ
ಹಾಂ,
ಲೇ ಅಪ್ಪ, ಔಷಧಿ ಹೊಡ್ಸಿದ ಮೇಲೆ
ನನಗೆ ಓಕೆ ಅನ್ನಿಸ್ತು
ಅದೇ ಅಂದೆ ನಾನು.
ನಂದು ಈಗ ಮೂರನೇ ವರ್ಷದ ಮುಂಚೆ ಫುಲ್ ರೋಗ ಬಿದ್ದು ಒಂದು ಇನ್ನೂರೈವತ್ತು ಗಿಡ ತೆಗೆದಾಕ್ತಿ. ಔಷಧಿ ಹೊಡ್ಸಿದ ಮೇಲೆ ಒಂದು ರೋಗ ಬಿದ್ದಿಲ್ಲ.
ಹ್ಞೂ
ಈಗ ಎರಡು ವರ್ಷ ಹೊಡ್ಸಿಲ್ಲ.
ಒಡಿಸ್ ಒಡಿಸ್ಲೇಬೇಕಣ್ಣ ಔಷಧಿ. ನಾನು ನಿಮಗೆ
ಎರಡು ವರ್ಷ ನನ್ನ ಈ ಈ ವಯಸ್ಸಿನ ಗಿಡ ಇನ್ನೂರೈವತ್ತು ಗಿಡ ತೆಗೆದಾಕಿ ಒಂದೇ ಒಂದು ಎರಡೇ ತಿಂಗಳಿಗೆ ಇನ್ನೂರೈವತ್ತು ಗಿಡ.
ಹ್ಞೂ ಹ್ಞೂ
ಈ ಗಿಡ ಇನ್ನೂರೈವತ್ತು ಗಿಡ ಕಡಿಬೇಕಾದ್ರೆ ನನಗೆ ಎಷ್ಟು ಹೊಟ್ಟೆ ಉರಿತೈತೆ ಹೇಳು.
ಮತ್ತೆ
ಸಸಿ ಗಿಡ ಎಲ್ಲ ಇದೇ ಸೈಜ್, ಭಾರಿ ಸೈಜಿದ್ದು ಅಂತಂಥ ಗಿಡ ಇನ್ನೂರೈವತ್ತು ಗಿಡ ತೆಗೆದು ಯಾರೇ ಆಮೇಲೆ ಯಾರೇ ಕರ್ಕೊಂಬಂದು ಹಿಂಗೆ ಯಾರೇ ಹೇಳಿರು ಬಂದರು,
ಹ್ಞೂ
ಸರ್. ಈ ಸಾಲಲ್ಲಿ
ಬಂದು ಔಷಧಿ ಹೊಡೆದು ಅವರೇ ಹೋದರು.
ಹ್ಞೂ
ಎಲ್ಲ ಅವ್ರಿಗೆ ಕೊಟ್ಟೆ ಬಿಟ್ಟಿದ್ದು.
ಆರನೇ ಗಿಡ ಐತಲ್ಲ, ಅದೇನು ಪ್ರಾಬ್ಲಮ್ಮು?
ಏನು ಔಷಧಿ ತರ್ಬೇಕು ನಮಗೆ ಗೊತ್ತಿಲ್ಲ.
ಯಾವ್ದು ಹೇಳಿ?
ಯಾವ ಸಾಲು
ಹಾಂ, ಈ ಸಾಲು ಸರ್, ಈ ಸಾಲು ಮೂಲೆ ಮೇಲೆ ನಿಮ್ಮ ರೈಟ್ ಸೈಡಲ್ಲಿ ಐದು ಐದು ಐದನೇ.
ಅಲ್ಲಿ ಚಿಕ್ಕದೈತಲ್ಲ ಅದ
ಹಾಂ, ಅದೇ ಅದು ಹಾಕಿಲ್ಲ, ಎರಡು ವರ್ಷ ಆಯ್ತು ಸರ್.
ಯಾವಾಗ ಯಾವಾಗ ಹಾಕಿದ್ದಣ್ಣ ಅದು? ಸುಳಿ ಕೊಳೆ ರೋಗ ಬಂದಿದೆ ಅಣ್ಣ ಅದಕ್ಕೆ.
ಅದೇ
ಸುಳಿ ಕೊಳೆ ರೋಗ, ಸುಳಿ ಬೆಳೆದಿಲ್ಲ ಅದು.
ನೋಡೋಣ ಬರ್ರಿ ನೋಡೋಣ ಬರ್ರಿ ಸರ್.
ಹಾಂ, ಅದು ಏನು ಅದೇ ಅದು ಪ್ರಾಬ್ಲಮ್ ಅಂತ ನೀರು ನಿಂತೈತೆ ಅಂತ.
ಅದು
ಹಾಂ, ಒಳಗಡೆ ನೀರು ನಿಂತ್ಕೊಂಡು ಅದು ಸುಳಿ ಒಣಗೋಗುತ್ತೆ ಅದು. ಹಿಂಗೆ ಕಿತ್ತಿದ್ರೆ ಬರುತ್ತೆ ಅದು. ಅಲ್ಲಿ ನೋಡಿದ್ರೆ ಗೊತ್ತಾಗುತ್ತೆ ನೋಡಿ, ಬೆಳವಣಿಗೆ ಆಗಿಲ್ಲ ಅದಕ್ಕೆ.
ಇದಲ್ಲ,
ಇಲ್ಲಿ ಸ್ವಲ್ಪ ನಿಮ್ಮ ಭಾಗದಾಗ ಮಳೆ ಜಾಸ್ತಿ ಅಲ್ಲ, ನೀರು
ಇದು ಜಾಸ್ತಿ.
ಹಂಗೇನಿಲ್ಲ ಸರ್,
ನಿಂತ್ಕೊಳ್ಳೋದು.
ನೀರು ನೀರು ಬರುತ್ತಾ ಎಲ್ಲ ಹರಿತಿದ್ದು.
ನೀರಂದರೆ ಎರಡು ದಿವಸ ನಿಲ್ಲಿಸ್ತೀವಿ ಸರ್.
ಹಾಂ
ಆಮೇಲೆ ಅಲ್ಲಿ ಕೆಳಗೆ ಇದನ್ನ ಅಡ್ಡ ಹಾಕಿರೋನ್ ಹೊಡೆದು ಬಿಡ್ತೀವಿ, ಸೀದಾ ನೀರು ವಾಪಸ್ ಕೆಳಗೆ ಸೀದಾ ಹಂಗೆ ಹೋಗುತ್ತೆ
ಹ್ಞೂ
ಇದಕ್ಕೆ ನಾವು ಒಂದು ವಿಡಿಯೋ ಮಾಡಿದ್ವಿ ನಾವು ಇದಕ್ಕೆ, ಇದು ಸುಳಿ ಕೊಳೆ ಅದಕ್ಕೆ. ಇದು ಮತ್ತೆ ಚಿಗುರಿ ಮತ್ತೆ ಹಿಂಗೆ ಆಗಿದೆ ನೋಡಿ ಸರ್. ಇದು
ಅಣ್ಣ ಇದಕ್ಕೆ ಏನಾಗಿದೆ ಗೊತ್ತಾ?
ಸರ್. ಅಪೂಟ ಡಿಲೇ ಆಗಿತ್ತು, ನಾನು ಇಲ್ಲಿ ಸೆಂಟ್ರಲ್ಲಿ ಕೊಯ್ದಿದ್ದೆ, ಇಲ್ಲಿ ಓಪನ್ ಮಾಡಿದ್ದೆ ಇಲ್ಲಿ.
ಹಾಂ, ಅದೇ ನೋಡಿ, ಅದೇ ಸುಳಿ ಬಂದಿದೆ, ಸುಳಿ ಕೊಳೆ ರೋಗನೇ ಬಂದಿದ್ದದು.
ಚಿಗುರೈತೆ ಸರ್ ಇದು.
ಚಿಗುರುತ್ತಣ್ಣ, ಏನಾಗಲ್ಲ.